ಆಯ್ತು, ಏನು ಕೊಟ್ಟಿಲ್ಲ ಅಂದ್ರೆ ಹೆಂಗೆ? ಅವ್ರು ಏನು ಹೇಳ್ತಾ ಇದ್ದಾರೆ? ಯಾಕೆ ಪ್ರೈವೇಟ್ ಶಾಲೆಗೆ ಹೋಗ್ತಾ ಇದ್ದಾರೆ ಮಕ್ಕಳು? ಹಾಂ, ಅಲ್ಲ ರೀ, ಶಾಲೆ ರೂಮಲ್ಲಿ ಮಳೆ ಸೋರುತ್ತೆ ಮಕ್ಕಳನ್ನ. ಯಾವ ಮಕ್ಕಳು ನೀವು ಗೌರ್ಮೆಂಟ್ ಶಾಲೆಗೆ ಬರ್ತಾರೆ, ಅಂಗನವಾಡಿಗೆ ಬರ್ತಾರೆ? ಹಾಂ, ಪುಟ್ಟ ಮಕ್ಕಳು ನೀವು ಕಳಿಸ್ತೀರಾ ಸೋರೋ ಶಾಲೆಯಲ್ಲಿ? ಲೈಟ್ ಇಲ್ಲ ಕಳಿಸ್ತೀರಾ? ಫ್ಯಾನ್ ಇಲ್ಲ ಕಳಿಸ್ತೀರಾ? ಹಾಂ, ಎಲ್ಲದಕ್ಕೂ ಪ್ರಪೋಸಲ್ ಕಳಿಸಿದ್ದೀನಿ ಪ್ರಪೋಸಲ್ ಕಳಿಸಿದ್ದೀನಿ ಅಂತೀರಾ, ಹೆಂಗೆ ಇದು? ಹ್ಞೂ, ಆಯಿತು, ನೋಡೋಣ. ಎಲ್ಲಿದ್ದೀರಾ ಡಿ ಡಿ ಅವರೇ?
ಮೇಡಮ್, ಇಲ್ಲೇ ಇದ್ದೀನಿ.
ಏನು ಮಾಡ್ತೀರಾ ಈಗ?
ನಾನು ಈಗ ಕಂಪ್ಲೇಂಟ್ಸ್ ರಿಪೋರ್ಟ್ ಕೊಡ್ತೀನಿ ಮೇಡಮ್, ಇದು ಮಾಡಿಸಿ ಕೊಡ್ತೀನಿ.
ಮಾಡಿಸಿ ನೀವು ನನಗೆ report.
It's my responsibility, I take that.
ಪುಟ್ಟ ಮಕ್ಕಳಿದಾವೆ, ಬಸ್ರಿ ಬಾಣಂತಿಯರು ಬಂದು ಇಲ್ಲಿ ತಿಂದು ಎಲ್ಲ ಹೋಗ್ತಾರೆ. ಒಂದು ಕ ಲೈಟ್ ಇಲ್ಲ, ಫ್ಯಾನ್ ಇಲ್ಲ, ಕರೆಂಟ್ ಇಲ್ಲ. ಯಾಕೆ? What is the problem? Anyway, ನಾವು ಜಿಲ್ಲಾಧಿಕಾರಿಗಳು ಮತ್ತು ಸಿ ಒ ಜೊತೆ ಮೀಟಿಂಗ್ ಇರುತ್ತೆ. ಈ ಇದನ್ನೆಲ್ಲ ನಾನು ಇಶ್ಯೂಸ್ ತೊಗೊಂಬರ್ತೀನಿ. ಇದೇನು ಆದಷ್ಟು ಬೇಗ ಈ ಪಾಣೆಗಾವ್ದು ಏನು ಅಂಗನವಾಡಿಗಳಿದಾವೆ ಅವಕ್ಕೆ ಲೈಟ್ ಕೊಡಿ. ಹ್ಞೂ, ಒಂದು ಬಲ್ಬ್ ಉರಿಬೇಕಲ್ಲ, ಮಕ್ಕಳಲ್ಲ, ಪುಟ್ಟ ಮಕ್ಕಳಲ್ವಾ? ಹ್ಞೂ ಹ್ಞೂ ಖಂಡಿತ ಮಾಡಿ. ಹ್ಞೂ, ನಾನಿಲ್ಲಿ ಗ್ರಾಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರಿಗೆ ಮಾತಾಡಿರ್ತೀನಿ, ಅವ್ರು ನಿಮ್ಮನ್ನು ಬಂದು ಭೇಟಿ ಮಾಡ್ತಾರೆ. ಹಾಂ, ಓಕೆ.